ಜಸ್ಟ್ ಮದ್ವೆಗೆ ಹೋಗಕ್ಕಂತೇಳಿ ರೆಡಿ ಆಗೀನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಬಂದೆ ಶಿವಮೊಗ್ಗಕ್ಕೆ. ಸ್ವಲ್ಪ ಜಲ್ದಿ ಬಂದ್ಬಿಡ್ತು ಬಸ್. ಬಂದು ಮನೆಗೆ ಬಂದು 4 ಗಂಟೆ ಆಗಿತ್ತಲ್ಲ, ಇನ್ನೂ ಕತ್ಲಿತ್ತು ಅಂಥೇಳಿ ಮತ್ತೆ ಮಲ್ಕೊಂಡ್ಬಿಟ್ವಿ. ಮಲ್ಕೊಂಡು ಸ್ವಲ್ಪ ಲೇಟ್ ಆಗಿದ್ದೆ. ಇವತ್ತಿನ ದಿನ ಇಲ್ಲೇ ಶಿವಮೊಗ್ಗದಾಗ ಒಂದು ಮದುವೆ ಐತಿ, ಮದ್ವೆಗೆ ಹೊಂಟೇನಿ. ಮದ್ವೆಗೆ ಹೋಗಿ ಬರ್ಬೇಕು. ಬೆಳಗ್ಗೆ ಎದ್ದು ಇವತ್ತು ಗುರುವಾರ ಪೂಜೆ ಮಾಡೋಕೆ ಆಗಲಿಲ್ಲ ನನ್ನಿಂದ, ಅದಕ್ಕೆ ಸಾಯಂಕಾಲಕ್ಕೆ ಮಾಡೋಣ ಅಂಥೇಳಿ ಅಂದ್ಕೊಂಡೇನಿ. ಸಾಯಂಕಾಲ ಪೂಜೆ ಮಾಡ್ತೀನಿ ನಂದು. ಆಮೇಲೆ ಈಗ ಸದ್ಯ ಮದ್ವೆ ಬಂದು ಇನ್ವಿಟೇಷನ್ ಕೊಟ್ಟೋಗ್ಯಾರ ಪಾಪ, ಹೋಗಿ ಬರ್ತೀನಿ ಮದ್ವೆಗೆ. ಸೊ ನನ್ನ ಮಗನೂ ಕರ್ಕೊಂಡು ಬಂದೆ, ಅವನಿಗೆ ಟ್ಯೂಷನ್ ಹಾಕ್ಬೇಕು, ಆಮೇಲೆ ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕು ಇವಾಗ ಇಬ್ಬರದು. ಅದು ನೆಕ್ಸ್ಟ್ ಪ್ರೊಸೀಜರ್ ಇವಾಗ. ಬರ್ರಿ, ಇವಾಗ ಮದ್ವೆಗೆ ಹೊಂಟೇನಿ. ಮದ್ವೆಗೆ ಹೋಗಕ್ಕೆ ಇವಾಗ ಸದ್ಯಕ್ಕೆ ರೆಡಿ ಆಗ್ತೇನೆ ನಾನು. ರೆಡಿಯಾಗಿ ನಿಮ್ಮ ಜೊತೆ ಸಿಗ್ತೇನಂತ. ಸ್ಟೇ ಟ್ಯೂನ್ಡ್ ಆಗಿರ್ರಿ. ಅಷ್ಟು ಮದ್ವೆಗೆ ಹೋಗಕ್ಕಂಥೇಳಿ ರೆಡಿ ಆಗೀನಿ. ಬರ್ರಿ, ಇವಾಗ ಇಲ್ಲಿ ಮದ್ವೆ ಹೆಂಗಿರ್ತೈತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ಆದ್ರೆ ಅಲ್ಲಿ vlog ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಜಸ್ಟ್ ವೀಡಿಯೋ ಕ್ಲಿಪ್ಸ್ ತೊಗೊತೀನಿ. ಸೊ ಬರ್ರಿ, ನನ್ನ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಮದ್ವೆಗೆ.
ಸೊ ಫ್ರೆಂಡ್ಸ್ ನೋಡಿರಿ, ನಾನು ಬೆಂಗಳೂರಿಂದ ಬಂದ ತಕ್ಷಣ ಅವತ್ತಿನ ದಿನ ನಾನು ಬಂದಿದ್ದ ದಿನನೇ ಒಂದು ಮದುವೆ ಇತ್ತು. ಕಾರ್ಡ್ ಕೊಟ್ಟು ಹೋಗಿದ್ರು ಪಾಪ ನನಗೆ. ಸೊ ಕಾರ್ಡ್ ಕೊಟ್ಟು ಹೋದ ಮೇಲೂ ನಾನು ಹೋಗಲಿಲ್ಲ ಅಂದ್ರೆ ಒಂಥರ ಆಕೈತಿ ಅಂಥೇಳಿ ಹೋಗಿ ಬಂದ್ರಾತಂಥೇಳಿ ನಮ್ಮ ಆಂಟಿಯವರೆಲ್ಲ ಹೊಂಟಿದ್ರು, ಓನರ್ ಆಂಟಿ ಅವರೆಲ್ಲ. ಅವ್ರ ಜೊತೆಗೆ ನಾನು ಹೋದೆ. ಹೋಗಿ ಇಲ್ಲಿ ಮದ್ವೆ ನೋಡ್ಬೇಕಂತ ಮನಸ್ಸಿತ್ತು, ಅದಕ್ಕೆ ಹೋಗಿದ್ದೆ. ನೋಡ್ರಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಯಾರ. ಬಟ್ ಹೊರಗೆ ಸಿಕ್ಕಾಪಟ್ಟೆ ಬಿಸಿಲೈತಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಹಾಲ್ ಏನೈತಲ್ಲ, ಈ ಹಾಲ್ ಒಳಗೆ ಫುಲ್ ಎ ಸಿನೇ, ಎ ಸಿ ಹಾಲ್ ಇದು. ಫುಲ್ ಒಳಗಡೆ ಒಂಚೂರು ಬಿಸಿ ಅಂದ್ರೆ ಸೆಕೆ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಹಾಲ್. ನಾನಿಲ್ಲೇ ಸ್ವಲ್ಪ ಬ್ಲರ್ ಮಾಡೀನಿ, ಯಾಕಂದ್ರೆ ಬೇರೆಯವ್ರ ಪ್ರೈವೇಟ್ ಆಗಿರುವಂಥ ವಿಡಿಯೋ ನಾವು ವಿತೌಟ್ ಪರ್ಮಿಷನ್ ನಾನು ಮಾಡ್ಕೊಂಡೇನಿ ವಿಡಿಯೋ. ಅದಕ್ಕಾಗಿ ಅಷ್ಟು ಅದು ಒಳ್ಳೇದಲ್ಲ ಬೇರೆಯವ್ರನ್ನ ತೋರಿಸೋದು ಅಂಥೇಳಿ, ಪರ್ಸ್ನಲ್ ಇನ್ಫಾರ್ಮೇಷನ್ ಬೇರೆದವ್ರದ್ದು ಕೊಡೋದು ಇಲ್ಲಿ ಅಷ್ಟು ಒಳ್ಳೇದಲ್ಲ ಅಂಥೇಳಿ ಅದನ್ನೆಲ್ಲ ಬ್ಲರ್ ಮಾಡೀನಿ. ಬಟ್ ಇಲ್ಲಿ ಡೆಕೋರೇಷನ್ ನೋಡಿರಿ, ಆಮೇಲೆ ಇಲ್ಲಿ ಶಾಸ್ತ್ರ ಅದೆಲ್ಲ ಬೇರೆ ಬೇರೆ ಚೇಂಜ್ ಇರ್ತೈತಲ್ಲ, ಒಂದು ಸತಿ ನಾನು ಒಂದು ಸ್ವಲ್ಪ ನೆನಪಿಗಿರಲಿ ಅಂಥೇಳಿ ಶೂಟ್ ಮಾಡಿಕೊಂಡೆ. ಮಸ್ತ್ ಮಾಡಿದ್ರು ಎಲ್ಲ ಡೆಕೋರೇಷನ್, ವೆರಿ ಸಿಂಪಲ್ಲಾಗಿ ಮಾಡಿದ್ರು. ಇವ್ರ ಕಡೆ ಬೇರೆ ಬೇರೆ ಏನೇನೋ ಶಾಸ್ತ್ರ ಇತ್ತು. ನಾವು ಆಗಲೇ 12:30 ಆಗಿತ್ತು ನಾವು ಹೋದಾಗ. ಆವಾಗಲೂ ಇನ್ನೂ ಶಾಸ್ತ್ರನ ಮಾಡಾಕತ್ತಿದ್ರು ಅವರು, ಸ್ಟೇಜ್ ಒಳಗೆ ಹೋಗಿದ್ದಿಲ್ಲ ಇನ್ನೂ. ಅದು ಬೇರೆ ಬೇರೆ ಶಾಸ್ತ್ರಗಳಿದ್ವು ಅಂತ ಅವರು ಇದ್ರೊಳಗೆ ಅದನ್ನೆಲ್ಲ ಮಾಡಾಕತ್ತಿದ್ರು. ಒಂಥರ ಖುಷಿ ಆತಿತ್ತು, ಈ ಥರ ಶಾಸ್ತ್ರ ಮಾಡೋದು ಎಲ್ಲೂ ನೋಡಿರಲಿಲ್ಲ ನಾನು ಆ್ಯಕ್ಚುಲಿ. ಇದೊಂಥರ ಡಿಫ್ರೆಂಟ್ ಮದ್ವೆ. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಮದ್ವೆ ನೋಡಿರಲ್ಲ ಹೆಂಗಿರ್ತಾವ ಅಂಥೇಳಿ. ಫುಲ್ ಹೆಂಗಂದ್ರೆ ಹಿಂಡು ದಂಡು ಕುಡ್ಕೊಂಡು ಫುಲ್ ಜಾತ್ರೆ ಜಾತ್ರೆ ಮಾಡ್ದಂಗೆ ಮಾಡಿಬಿಡ್ತಾರೆ. ಇಲ್ಲ ಹಂಗಲ್ಲ, ಲಿಮಿಟೆಡ್ ಪೀಪಲ್ಸ್ ಅಂದರೆ ಸ್ವಲ್ಪ ಜನ.
ಅದೇನೋ ಏನೋ ಸಿಸ್ಟಮೆಟಿಕ್ಕಾಗಿ ಚೆನ್ನಾಗಿ ಇತ್ತು ಮದ್ವೆ ಅಂಥೇಳಿ ಹೇಳ್ಬೋದು. ಎಲ್ಲ ಅದಿನ್ನೂ ಶಾಸ್ತ್ರ ಇತ್ತು, ಸ್ಟೇಜಿಗೆ ಬಂದಿರಲಿಲ್ಲ ಅಂಥೇಳಿ ಊಟ ಮಾಡ್ಕೊಂಡು ಬಂದುಬಿಡೋಣ ಅಂಥೇಳಿ ಲೇಟಾಗಿತ್ತು. ಆಲ್ರೆಡಿ 1:30 ಆಗಿತ್ತು. ನಾವು ಹೋದಾಗ 12:30ಗೆ ಹೋಗಿದ್ವಿ, 1:30 ಆಗಿಬಿಡುತ್ತೆ. ನಾವು ಕೂತ್ಕೊಂಡು ಒಂದು ಸ್ವಲ್ಪ ಶಾಸ್ತ್ರ ನೋಡಾದ್ಮೇಲೆ ಊಟ ಮಾಡ್ಕೊಂಡು ಬಂದ್ಬಿಡೋಣ ಅಂತೇಳಿ ಊಟಕ್ಕೆ ಬಂದ್ವಿ. ಊಟಕ್ಕೆ ಇಷ್ಟೆಲ್ಲ ವೆರೈಟಿ ಇತ್ತು ನೋಡಿರಿ. ಈ ಥರ ಈ ಕಡೆ ಶಿವಮೊಗ್ಗ ಸೈಡ್ ಏನು ಸ್ಪೆಷಲ್ ಇರುತ್ತಲ್ಲ ಅದೆಲ್ಲ ವೆರೈಟಿ ಇತ್ತು. ಊಟ ಆದಮೇಲೆ ಐಸ್ ಕ್ರೀಮ್ ತಿಂದು, ಆಮೇಲೆ ಪಾನು ಇತ್ತಿಲ್ಲೇ, ಪಾನ್ ಅಂತೂ ಬೀಳೋಕ್ಕಾಕೈತೆ, ಪಾನು ತಿಂದು ಇನ್ನೇನು ನಾವು ಹೋಗುವಷ್ಟರೊಳಗೆ ಹುಡುಗ ಹುಡುಗಿ ಎಲ್ಲ ಶಾಸ್ತ್ರಗಳೆಲ್ಲ ಮುಗಿದಿದ್ವು. ಮುಗಿದು ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡಿದ್ರು. ಇದನ್ನೆಲ್ಲ ಪಾನ್ ಒಂದು ಸತಿ ಪಾನ್ ಮಾಡೋದನ್ನು ಶೂಟ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಪಾನೆಲ್ಲ ತಿಂದು ಇಲ್ಲಿ ಬಂದ್ವಿ. ಬರೋಷ್ಟ್ರೊಳಗೆ ಎಲ್ಲರೂ ಗಿಫ್ಟ್ಸ್ ಎಲ್ಲ ಕೊಡಾತಿದ್ರು, ಹೋಗಿ ವಿಶ್ ಮಾಡಾತಿದ್ರು ಮದುಮಗಳಿಗೆ, ಮದುಮಕ್ಕಳಿಗೆ. ಹೋಗಿ ನಾವು ಲೈನ್ ಒಳಗೆ ಹೋಗಿ ನಾವು ಒಂದು ಸ್ವಲ್ಪ ವಿಶ್ ಮಾಡಿ ಬಂದ್ವಿ. ಸೊ ಇದಾಗಿತ್ತು ರೀ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿರಿ. Thank you.